Down down Munirathna, down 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 down.
ಮತ್ತು ಒಕ್ಕಲಿಗರ ಬಗ್ಗೆ ಅವಹೇಳನಕಾರಿಯಾಗಿ ಮಾತಾಡಿ ಇವತ್ತೊಂದು ಸಮಾಜದಲ್ಲಿ ಇವತ್ತೇನ್ ಬಿಜೆಪಿದು ಒಂದು ಅವ್ರದೇ ಆದಂತ ಒಂದು ಅಜೆಂಡಾ ಇದೆ, ಜಾತಿ ಜಾತಿಗಳ ನಡುವೆ ಮತ್ತೆ ಶೆಡ್ಯೂಲ್ ಕ್ಯಾಸ್ಟ್ ಅಂತ ಅಂದ್ರೆ ಅವ್ರಿಗೆ ಲೆಕ್ಕಕ್ಕಿಲ್ಲ ಅನ್ನೋ ರೀತಿನಲ್ಲಿ ಏನು ನಡ್ಕೋತಾ ಇದ್ದಾರೆ, ಅದನ್ನ ಇವತ್ತು ಶಾಸಕ ಬಹಿರಂಗವಾಗಿ ಮಾತನಾಡೋದ್ರ ಮುಖಾಂತರ, ಅವಹೇಳನಕಾರಿಯಾಗಿ ಮಾತಾಡೋದ್ರ ಮುಖಾಂತರ ಇವತ್ತು ಆಯಾ ಸಮುದಾಯಕ್ಕೆ ಸಮುದಾಯಕ್ಕೆ ತುಂಬಾ ಒಂದು ಕೆಟ್ಟ ರೀತಿಯಲ್ಲಿ ಮಾತನಾಡಿ ಅವ್ರಿಗೆ ನೋವನ್ನುಂಟು ಮಾಡಿರುವಂತದ್ದು ಒಂದು ಸಮಾಜದಲ್ಲಿ ಯಾರೂ ಕೂಡ ಸಹಿಸಲಿಕ್ಕೆ ಸಾಧ್ಯವಿಲ್ಲದಂತ ಮಾತು. ಅಷ್ಟಲ್ದೇನೆ ನಿನ್ನೆ ಎಲ್ಲ ನಾವು ಮೀಡಿಯಾದಲ್ಲೆಲ್ಲ ನಾವು ನೋಡಿದೀವಿ, ಏಡ್ಸ್ ಪೇಷಂಟ್ ಇಂದ ಇಂಜೆಕ್ಷನ್ ಏನು ಬ್ಲಡ್ ಅನ್ನ ತಗೊಂಡು ಅದನ್ನ ರಾಜಕಾರಣಿಗಳಿಗೆ ಇಂಜೆಕ್ಟ್ ಮಾಡುವಂತ ಒಂದು ಪರಿಸ್ಥಿತಿಗೆ ಆ ನಿರ್ಮಾಣ ಮಾಡಿರುವಂತ ಒಂದು ವ್ಯವಸ್ಥೆ ಆ ಮನುಷ್ಯ ಎಷ್ಟು ರಾಕ್ಷಸತನ ಮೆರೆದಿದ್ದಾನೆ ಅಂತ ಅಂದ್ರೆ ನಿಜವಾಗ್ಲೂ ಇಂಥ ಕ್ರೈಮು ಇತಿಹಾಸದಲ್ಲಿ ಎಲ್ಲೂ ಕೂಡ ನಡೆದಿರುವಂತ ಉದಾಹರಣೆಗಳಿಲ್ಲ. ಪ್ರಪಂಚದ ಯಾವ ಭಾಗದಲ್ಲೂ ಕೂಡ ಅವನೆಂತ ಕ್ರೂರಿ ಆಗಿದ್ರು ಇಂತಹ ಒಂದು ಒಂದು ನಿರ್ಧಾರಕ್ಕೆ, ಇಂತಹ ಒಂದು ಕೀಳು ಮಟ್ಟಕ್ಕೆ ಬಂದಿರುವಂತಹ ಉದಾಹರಣೆಗಳಿಲ್ಲ. ಆದ್ರೆ ಈ ಮುನಿರತ್ನ ಅನ್ನೋ ಒಬ್ಬ ಶಾಸಕ ಒಂದು ಅವಹೇಳನಕಾರಿಯಾಗಿ ಅವ್ರನ್ನ ಮಂಚಕ್ಕೆ ಕರೀ ಕಳಿಸಿ, ನನ್ನ ಜೊತೆನಲ್ಲಿ ಕಳಿಸಿ ಅಂತ ಒಂದು ಸಮಾಜದಲ್ಲಿ ತಲೆ ತಗ್ಗಿಸುವಂತ ಕೆಲಸ ಮಾಡಿದ್ರು ಕೂಡ ಇವತ್ತು ಬಿಜೆಪಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೋತಾ ಇರೋದು, ಸಮರ್ಥಿಸ್ಕೋತಾ ಇರೋದು ಬಿಜೆಪಿಯವರ ಒಂದು ದಲಿತ ವಿರೋಧಿ ನೀತಿ ಏನಿದೆ ಮತ್ತು ಹೆಣ್ಣು ಮಕ್ಕಳ ಬಗ್ಗೆ ವಿರೋಧಿ ನೀತಿ ಏನಿದೆ ಅದನ್ನ ಎತ್ತಿ ತೋರಿಸುವಂತ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ.
ದಲಿತ ವಿರೋಧಿ ಮುನಿರತ್ನಗೆ, ಒಕ್ಕಲಿಗ ವಿರೋಧಿ ಮುನಿರತ್ನಗೆ, ಫೋರ್ ಟ್ವೆಂಟಿ ಮುನಿರತ್ನಗೆ, ಬಿಜೆಪಿ ಎಂಎಲ್ಎ ಮುನಿರತ್ನಗೆ, ಕಾಮುಕ ಮುನಿರತ್ನಗೆ.